Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಎಲ್ಲರೂ ಕೂಡ ಕೇಳುವಂತಹ ಒಂದೇ ಒಂದು ಪ್ರಶ್ನೆ ಅಂತ ಅಂದ್ರೆ, ಯಾವುದೇ ಯೋಜನೆ ಬಗ್ಗೆ ನಾವು ಹೇಳಿದ್ರು ಕೂಡ gruhalakshmi ಹಣ ಯಾವಾಗ ಬರುತ್ತೆ? ಸೊ ಇದೇ ಕ್ವೆಶನ್ ಆಗ್ಬಿಟ್ಟಿದೆ. ಸೊ ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯಾದಂತಹ ಅಪ್ಡೇಟ್ ಗಳನ್ನ ಕೊಡ್ತಾ ಇಲ್ಲ. ಅಂತದ್ರಲ್ಲಿ ನಾವು ಸುಮ್ ಸುಮ್ನೆ ಇವತ್ ಬರುತ್ತೆ, ಸಂಜೆ ಬರುತ್ತೆ, ಬೆಳಿಗ್ಗೆ ಬರುತ್ತೆ, ಇಷ್ಟು ಜಿಲ್ಲೆಗೆ ಬರುತ್ತೆ, ಸೊ ಇಷ್ಟು ತಾಲೂಕುಗಳಿಗೆ ಬರುತ್ತೆ ಅಂತ ಹೇಳೋದಕ್ಕಾಗತ್ತಾ? ಸೊ ನಾವ್ ಏನ್ ಬರುತ್ತೆ ಇನ್ಫಾರ್ಮೇಶನ್ ಅದನ್ನ ಕೊಡ್ತಿರ್ತೀವಲ್ವಾ. ಕೆಲವೊಬ್ರು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇರ್ತೀರಲ್ಲ, ತಲೆಯಲ್ಲಿ ಬುದ್ಧಿ ಇದೆಯಾ ಲದ್ದಿ ಇದೆಯಾ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಅಂದ್ರೆ ಸ್ವಲ್ಪ ತಲೆಯಲ್ಲಿ ಬುದ್ಧಿ ಇಟ್ಕೊಂಡ್ ಮಾತಾಡಿ. ನಿಮ್ಗೊಬ್ರಿಗೆಲ್ಲ ಮಾತು ನಿಮ್ಗಿಂತ ಕಚ್ಚಡವಾಗಿ ಮಾತಾಡಕ್ ಬರುತ್ತೆ ನನಗೆ. ನಾವ್ಯಾಕೆ ಅಂತ ಅಂದ್ರೆ ಇವಾಗ ಕಮೆಂಟ್ ಮಾಡಿರ್ತೀರಾ, ಸೊ ವರ್ಸ್ಟಾಗಿ ನಾವು ಮಾತಾಡ್ಬಾರ್ದು. ಸೊ ಹಾಗಾಗಿ ಸುಮ್ನೆ ಇರ್ತೀವಿ. ನಮಗೆ ಬೈಯೋದಕ್ ಬರೋದಿಲ್ಲ ಅಂತ ಏನಲ್ಲ, ನಾವು ಬಂದಿರುವಂತಹ ಅಪ್ಡೇಟ್ ಅನ್ನ ತಿಳಿಸ್ತಿರ್ತೀವಿ ಅಂತ ಅಂದ್ಮೇಲೆ ವಿಡಿಯೋನ ಕೊನೆವರೆಗೂ ಕೂಡ ನೋಡ್ಬಿಟ್ಟು ತಿಳ್ಕೊಳ್ಳಿ ನಾವ್ ಏನ್ ಹೇಳಿದೀವಿ ಅಂತ. ಸೊ ತಮ್ನೈಲ್ ಹಾಕಿರ್ತೀವಿ ಅಂತ ಅಂದ ಮಾತ್ರಕ್ಕೆ ಸೊ ಅದೇನೇ ಹಾಕ್ಬಿಟ್ಟಿದಾರೆ ವಿಡಿಯೋ ತುಂಬಾ ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ತಮ್ನೈಲ್ ಅಲ್ಲಿ ಏನಿರುತ್ತೆ ಸೊ ಅದಕ್ಕೆ ಆಪೋಸಿಟ್ ಆಗಿ ಇನ್ಫಾರ್ಮೇಶನ್ ಗಳು ಇರುತ್ತೆ. ಇವತ್ತು ಹಣ ಬಿಡುಗಡೆ ಆಗ್ತಾ ಇದೆ ಅಂತ ಅಂದ್ರೆ ಆಗ್ತಾ ಇದೆಯಾ ಅಂತ ನಾವು ಕ್ವೆಶನ್ ಮಾರ್ಕ್ ಕೇಳಿರ್ತೀವಿ. ಸೊ ಆ ಒಂದು ಸೆಂಟೆನ್ಸ್ ಅನ್ನ ಅರ್ಥ ಮಾಡ್ಕೊಳ್ಳಿ ಮೊದ್ಲು. ಸೊ ಬಿಡುಗಡೆ ಆಗ್ಬಿಟ್ಟಿದೆ ಅಂತ ನಾವೆಲ್ಲೂ ಕೂಡ ಹೇಳೋದಿಲ್ಲ. ಸೊ ಕಂಪ್ಲೀಟ್ ಆಗಿ ವಿಡಿಯೋನ ನೋಡ್ಬಿಟ್ಟು ಆ ನಂತರ ಕಮೆಂಟ್ ಮಾಡಿ ಅಂತ ನಾನು ಕೇಳ್ಕೊಳ್ಳೋದು. ಸೊ ಮುಂಚೆನೆ ಕಮೆಂಟ್ ಮಾಡ್ಬಿಟ್ಟು ನೀವು ಬಾಯಿಗೆ ಬಂದಂಗೆ ಏನೇನೋ ಅಂದ್ಬಿಟ್ರೆ ನನಗೆ ಹೊಸದಾಗಿ ಮಾತಾಡೋಕ್ಕೂ ಬರುತ್ತೆ. ಮಾಡುವಂತಹ ಕಮೆಂಟ್ಗಳಿಗೆ ಕೆಲವೊಬ್ಬರಿಗೆ ರಿಪ್ಲೈನು ಕೂಡ ಕೊಟ್ಬಿಟ್ಟಿದೀನಿ. ಇನ್ನು ಕೆಲವೊಬ್ರುಗಳು ಕಳಿಸ್ತಾ ಇರ್ತೀರಾ ಸುಳ್ಳು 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 ಅಂತ. ಸುಳ್ಳು ಹೇಳೋದಕ್ಕೆ ನಮ್ಗೇನ್ ತಲೆ ಕೆಟ್ಟಿಲ್ಲ. ಬರುವಂತಹ ಅಪ್ಡೇಟ್ ಅನ್ನ ಮಾತ್ರ ನಾವು ತಿಳಿಸುವಂತದ್ದು. ಸೊ ನಿಮಗೆ ಇಷ್ಟ ಇದ್ರೆ ನೋಡಿ, ಇಲ್ಲ ಅಂತಂದ್ರೆ ಯಾರು ಕೂಡ ಫೋರ್ಸ್ ಮಾಡೋದಿಲ್ಲ. ಯಾವ ಒಂದು ಯೂಟ್ಯೂಬರ್ ಆಗಿರ್ಬೋದು, ಫೇಸ್ಬುಕ್ ಪೇಜ್ ಗಳಲ್ಲಾಗಿರ್ಬೋದು, ಯಾರು ನಮ್ಮ ವಿಡಿಯೋನ ನೀವು ನೋಡ್ಲೇಬೇಕು ಅಂತ ಯಾರು ಫೋರ್ಸ್ ಮಾಡೋದಿಲ್ಲ. ನಿಮಗೆ ಮಾಹಿತಿ ಇಷ್ಟ ಆಯ್ತಾ ನೋಡಿ, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಕೊಂಡು ಹೋಗ್ತಾ ಇರಿ. ಸೊ ಅಷ್ಟೇ ನಾವು ಕೇಳುವಂತದ್ದು. ಅದ್ ಬಿಟ್ಬಿಟ್ಟು ಬಾಯಿಗೆ ಬಂದಂಗೆ ಯಾರಿಗೂ ನನ್ನ ಚಾನಲ್ಗೆ ಅಂತಲ್ಲ, ಯಾರ ಚಾನಲ್ಗೂ ಕೂಡ ಕಮೆಂಟ್ ಮಾಡೋದಕ್ಕೆ ಹೋಗ್ಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಗೆ ಏನೋ ನಮ್ಮ ಒಂದ್ ಇಷ್ಟ, ನಾವು ಒಂದು ಅಪ್ಡೇಟ್ ಗಳನ್ನ ತಿಳಿಸ್ಬೇಕು ಜನಗಳಿಗೆ ಅಂತ ಬಂದಿರ್ತೀವಿ. ಸೊ ತಿಳಿಸ್ತೀವಿ. ಅದು ಒರಿಜಿನಲ್ ಇನ್ಫಾರ್ಮೇಶನ್ ಅನ್ನ ಕೊಡೋದು. ಯಾವುದೇ ರೀತಿಯಾದಂತಹ ಫೇಕ್ ಇನ್ಫಾರ್ಮೇಶನ್ ಅನ್ನ ಇದುವರೆಗೂ ಕೂಡ ನಾನು ಯಾವುದೇ ಒಂದು ವಿಡಿಯೋದಲ್ಲೂ ಕೂಡ ಹೇಳಿಲ್ಲ. ಸೊ ಯಾರ ಸರ್ಕಾರದ ಹತ್ರ ದುಡ್ಡು ಇಸ್ಕೊಂಡ ಸರ್ಕಾರದವ್ರು ನಮಗೆ ಯಾಕ್ರಿ ದುಡ್ಡು ಕೊಡೋದಕ್ಕೆ ಬರ್ತಾರೆ? ಸೊ ಹಂಗ್ ಕೊಡೋ ಹಾಗಿದ್ರೆ ನಾವು ಬಾಯಿಗೆ ಬಂದಂಗೆ ಎಲ್ಲ ಒದ್ರಕೊಂಡು ಹೋಗ್ಬಿಡ್ತಿದ್ವಿ. ಸೊ ಇವತ್ತು ಇಷ್ಟು ಜಿಲ್ಲೆಗೆ ಬಿಡುಗಡೆ ಆಗಿದೆ, ನಿಮ್ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ವಿ. ಸೊ ಅವಾಗ ನೀವು ಕೆಲವೊಬ್ರು ಕಮೆಂಟ್ ಮಾಡ್ತಾ ಇರ್ತೀರಾ. ಸೊ ನೀವ್ ಹೇಳುವಂತಹ ಇನ್ಫಾರ್ಮೇಶನ್ ಇಂದ ಕೆಲವೊಬ್ರು ಬ್ಯಾಂಕಿಗೆ ಅಲ್ದಾಡ್ತಾರೆ ಅಂತ. ನಾನು ಏನಾರು ಹಣ ಬಂದಿದೆ ನೀವು ಬ್ಯಾಂಕಿಗೆ ಹೋಗಿ ಅಂತ ಏನಾದ್ರು ಹೇಳಿದಿನ? ಇಲ್ಲ ತಾನೆ. ಸೊ ಕಂಪ್ಲೀಟ್ ಮಾಹಿತಿಯನ್ನ ನೋಡಿ, ಕಂಪ್ಲೀಟ್ ಮಾಹಿತಿಯನ್ನ ತಿಳ್ಕೊಳ್ಳಿ ಮೊದಲು. ಸೊ ಅಷ್ಟೇನೆ ಹೇಳೋದಕ್ಕೆ ಇಷ್ಟಪಡೋದು. ನೀವೇನಾದ್ರೂ ಕೆಟ್ಟ ಕಮೆಂಟ್ ಮಾಡಿದ್ರಿ ಅಂದ್ರೆ ಬ್ಲಾಕ್ ಮಾಡ್ತೀನಿ ಅಷ್ಟೇನೆ. ನಾನು ನೆಕ್ಸ್ಟ್ ಏನು ಈ ರೀತಿ ರಿಪ್ಲೈ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಹಾಗಾಗಿ ಹೇಳ್ತಿರುವಂತದ್ದು, gruhalakshmi ಯೋಜನೆ ಬಗ್ಗೆ ಎಲ್ಲೂ ಕೂಡ ಅಪ್ಡೇಟ್ ಅನ್ನ ಸರ್ಕಾರ ಕೊಡ್ತಾ ಇಲ್ಲ. ಸೊ ಹಣನೂ ಕೂಡ ಇಲ್ಲಿ ಬಿಡುಗಡೆ ಆಗಿಲ್ಲ. ವರಮಹಾ LAKSHMI ಹಬ್ಬಕ್ಕೆ ಬಿಡುಗಡೆ ಮಾಡಬಹುದು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇದೆ ಅಷ್ಟೇನೆ ಬಿಟ್ರೆ, ಸೊ ಅವ್ರು ಮಾಡ್ತೀವಿ, ನಾವು ಕನ್ಫರ್ಮ್ ಆಗಿ ಮಾಡ್ತೀವಿ ಅಂತ ಎಲ್ಲೂ ಕೂಡ ಸರ್ಕಾರದ ಕಡೆಯಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಆಗಿರ್ಬೋದು ಅಥವಾ ಕಾಂಗ್ರೆಸ್ ಸರ್ಕಾರದ ಯಾವ್ದೇ ಒಂದು ಸಿಎಂ ಆಗಿರ್ಬೋದು ಅಥವಾ ಡಿ ಸಿ ಎಂ ಆಗಿರ್ಬೋದು, ಯಾರು ಕೂಡ ಇಲ್ಲಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇಲ್ಲ. ಪ್ರತಿ ಸಲ ಏನ್ ಮಾಡ್ತಾರೆ, ಹಬ್ಬಕ್ಕೆ ಹಣ ಬಿಡುಗಡೆ ಮಾಡೋದ್ರಿಂದ ಸೊ ಹಬ್ಬಕ್ಕೆ ಬಿಡುಗಡೆ ಮಾಡಬಹುದು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಅಷ್ಟೇನೆ ಇರುವಂತದ್ದು. ಈ ಹಬ್ಬಕ್ಕೆ ಬಿಡುಗಡೆ ಮಾಡ್ತಾರಾ ಅಥವಾ ನೆಕ್ಸ್ಟ್ ಹಬ್ಬಕ್ಕೆ ಮಾಡ್ತಾರಾ, ಸೊ ಅದು ನಾವು ನೋಡ್ಬೇಕಾಗಿದೆ. ಎಲ್ಲರೂ ಎಕ್ಸ್ಪೆಕ್ಟೇಷನ್ ಇರೋದು ವರಮಹಾ LAKSHMI ಹಬ್ಬಕ್ಕೆ ಹಣವನ್ನ ಬಿಡುಗಡೆ ಮಾಡಬಹುದು ಅಂತ ಅಷ್ಟೇನೆ. ಇಲ್ಲಿ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು gruhalakshmi ಸಂಘ ಮಾಡ್ತೀವಿ ಅಂತ ಹೇಳಿದ್ರಲ್ವಾ, ಸೊ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದಾರೆ ಅಷ್ಟೇನೆ. ಐನೂರು ಸಂಘಗಳನ್ನ ಸ್ಥಾಪನೆ ಮಾಡ್ತೀವಿ ಅಂತ, ಅದು ಅಕ್ಟೋಬರ್ ಅಲ್ಲಿ ಜಾರಿಗೆ ತರ್ತೀವಿ ಅಂತ. ಬಟ್ ಹಣ ಯಾವಾಗ ಬಿಡುಗಡೆ ಮಾಡ್ತೀವಿ ಅಂತ ಅಪ್ಡೇಟ್ ಅನ್ನ ಕೊಟ್ಟೇ ಇಲ್ಲ ಅಂತಾನೆ ಹೇಳ್ಬೋದು. ಹಾಗೇನಾದ್ರೂ ಹೊಸ ಅಪ್ಡೇಟ್ಗಳು ಬಂತು ಅಂತ ಅಂದ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ ತಿಳಿಸ್ಕೊಡ್ತೀವಿ. ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡ್ಸೋ ಮಾಡ್ತಿದ್ದೀರಲ್ವಾ, ಸೊ ಅಂತವ್ರಿಗೆ ಲಾಸ್ಟ್ ವಾರ್ನಿಂಗ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ನೋಡೋಕೆ ಇಷ್ಟ ಇದ್ರೆ ನೋಡಿ, ಇಲ್ಲ ಅಂತ ಅಂದ್ರೆ ಸ್ಕಿಪ್ ಮಾಡ್ಕೊಂಡು ಬೇರೆ ವಿಡಿಯೋಗಳನ್ನ ನೀವು ನೋಡ್ಕೋಬಹುದು. ನಾನೇನ್ ಇಲ್ಲೇನ್ ಯಾರಿಗೂ ಕೂಡ ಫೋರ್ಸ್ ಮಾಡೋದಿಲ್ಲ. ನಮ್ಮನ್ನ ಇಷ್ಟಪಟ್ಟು ನಾವು ಕೊಡುವಂತಹ ಇನ್ಫಾರ್ಮೇಶನ್ ಇಷ್ಟಪಡೋರು ಸೊ ಅಂತವ್ರು ನೋಡ್ಕೊಂಡ್ರೆ ಸಾಕು, ಬೇರೆಯವ್ರು ಏನ್ ನೋಡುವಂತ ಅವಶ್ಯಕತೆ ಇಲ್ಲ. ಕೆಟ್ಟ ಕಮೆಂಟ್ ಮಾಡಿದ್ರೆ ಬ್ಲಾಕ್ ಮಾಡ್ತೀನಿ ಅಷ್ಟೇನೆ, ನಾನು ಇನ್ನೇನು ಇದಕ್ಕೆ ರೆಸ್ಪಾನ್ಸ್ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ನೀ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.